ಈಗ ನನಗಿಷ್ಟ ಆದಂಥ ಇವರ ಕೆರಿಯರ್ನ ಬೆಸ್ಟ್ 10 ಮೂವಿ ಯಾವ್ಯಾವು ಅಂತ ನೋಡ್ಕೊಂಡು ಹೋಗೋಣ ಬನ್ನಿ. 10ನೇದಾಗಿ ನೋಡ್ತಾ ಬಂದರೆ ಅನಾಥರು. ಈ ಮೂವಿ ಬಂದಿದ್ದು 2007ರಲ್ಲಿ. ತಮಿಳಿನಲ್ಲಿ ಬಂದಂಥ ಶಿವಪುತ್ರುಡು ಫಿಲಮ್ನ ರೀಮೇಕ್ ಇದು. ಅದರಲ್ಲಿ ವಿಕ್ರಮು ಮತ್ತು ಸೂರ್ಯ ಅವರು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ರು. ಆ ಒಂದು ವೈಬ್ನ ತಗೊಂಬಂದಿದ್ದು ಅಂದರೆ ಇಲ್ಲಿ ನಮ್ಮ ಉಪ್ಪಿ ಮತ್ತು ದರ್ಶನ್ ಅವರು. ಮತ್ತು ಇಲ್ಲಿ ದರ್ಶನ್ ಅವರು ಎಂಥ ಒಳ್ಳೆ ಪರ್ಫಾರ್ಮರ್ ಅಂತ ಪ್ರೂವ್ ಮಾಡ್ಕೊಂಡಂಥ ಫಿಲಮ್ ಇದು. ಈ ಫಿಲಮ್ನ ತಮಿಳ್ನಲ್ಲಿ ಬಾಲ ಅವರು ಡೈರೆಕ್ಟ್ ಮಾಡಿದರೆ, ನಮ್ಮ ಕನ್ನಡದಲ್ಲಿ ನಮ್ಮ ಸಾಧು ಕೋಕಿಲ ಅವರು ಡೈರೆಕ್ಟ್ ಮಾಡಿದ್ರು. ತಮಿಳ್ನಲ್ಲಿ ಬಂದಂತೆಯೇ ನಮ್ಮ ಕನ್ನಡದಲ್ಲೂ ಕೂಡ ಈ ಫಿಲಮು ಸಖತ್ತಾಗೆ ಬಂತು. ಅದರಲ್ಲೂ ದರ್ಶನ್ ಅವರ ಆ್ಯಕ್ಟಿಂಗು ಮತ್ತು ಉಪೇಂದ್ರ ಅವರ ಆ್ಯಕ್ಟಿಂಗು ಇದರಲ್ಲಿ ಅಲ್ಟಿಮೇಟ್ ಆಗಿರುತ್ತೆ. ಸತ್ಯಪ್ರಕಾಶ್ ಆಗಿ ಇಲ್ಲಿ ದರ್ಶನ್ ಅವರು ಮತ್ತು ರುದ್ರ ಆಗ್ಬಿಟ್ಟು ಇಲ್ಲಿ ಉಪ್ಪಿ ಅವರು ಸಖತ್ ಆಕ್ಟ್ ಮಾಡಿದ್ರು. ಅದರಲ್ಲೂ ದರ್ಶನ್ ಅವ್ರನ್ನ ಸಾಯಿಸ್ಬಿಟ್ಟು ಮೂಟೆ ಕಟ್ಟಾಕೋಗಿರೋ ಸೀನಲ್ಲಿ ದರ್ಶನ್ ಅವರು ಪಟ್ಟಂಥ ಎಫರ್ಟ್ಸು ಮತ್ತು ಅಲ್ಲಿ ಮಾಡಿರೋ ಆ್ಯಕ್ಟಿಂಗು ನಿಜವಾಗ್ಲೂ ಅಲ್ಟಿಮೇಟ್ ಗುರು. ನಿಮ್ಗೆ ಈ ಮೂವಿ ನೋಡಿದ್ರೆ ಉಪ್ಪಿ ಅವರ ರುದ್ರ ಕ್ಯಾರೆಕ್ಟರ್ ಇಷ್ಟ ಆಯಿತೋ ಅಥವಾ ದರ್ಶನ್ ಅವರ ಕ್ಯಾರೆಕ್ಟರ್ ಇಷ್ಟ ಆಯಿತೋ ಹೇಳಿ. ಇನ್ನು ಒಂಬತ್ತನೇದಾಗಿ ನೋಡ್ತಾ ಬಂದರೆ ನವಗ್ರಹ. ಈ ಫಿಲಮ್ ಬಂದಿದ್ದು 2008ರಲ್ಲಿ. ಬಟ್ ಇಲ್ಲಿವರೆಗೂ ಇದರ ಕ್ರೇಜು ಹಂಗೇ ಇದೆ. ಇವತ್ತಿಗೂ ಕೂಡ ಈ ಫಿಲಮ್ಸ್ನ ಹಾಕಿದ್ರೆ ನಮ್ಮ ಹುಡುಗರು ಮತ್ತು ನಾವು ಅಳ್ಳಾಡ್ದಂಗೆ ಕುತ್ಕೊಂಡು ಈ ಫಿಲಮ್ನ ನೋಡ್ತೀವಿ. ಯಾಕಂದರೆ ಇದರ ಬರೋ ಟೆಕ್ನಿಕ್ಸು ನಮ್ಗೆ ಅಷ್ಟು ಇಷ್ಟ ಆದ್ವು. ಬಟ್ ಆ ಟೈಮಲ್ಲಿ ನಾವು ಈ ಮೂವಿನ ನೋಡ್ತಿದ್ರೆ ಬರೋ ಹೊಯ್ಬೇನೆ ಬೇರೆ. ಈಗಲೂ ಕೂಡ ಹಂಗೆ ಬಿಡಿ. ಈ ಫಿಲಮ್ನ ದರ್ಶನ್ ಅವರ ಬ್ರದರ್ ಆದಂಥ ದಿನಕರ್ ತೂಗುದೀಪ್ ಅವರು ಡೈರೆಕ್ಟ್ ಮಾಡಿದ್ರು. ಈ ಫಿಲಮ್ ಬಂದಿದ್ದು 2008ರಲ್ಲಿ. ಇದರಲ್ಲಿ ನಮ್ಮ ದರ್ಶನ್ ಅವರು ಜಗ್ಗು ಆಗಿ ಅಲ್ಟಿಮೇಟ್ ಆಗಿ ಆ್ಯಕ್ಟಿಂಗ್ ಮಾಡಿದ್ರು. ಅದರಲ್ಲೂ ಒಂದು ರೇಂಜಿಗೆ ಸೈಕ್ ವಿಲನಿಸಮ್ನ ಇದರಲ್ಲಿ ತೋರಿಸ್ಕೊಂಡ್ರು. ಈ ಕ್ಯಾರೆಕ್ಟರ್ ಅಂದರೆ ಇವತ್ತಿಗೂ ಕೂಡ ತುಂಬ ಜನಕ್ಕೆ ಹಾರ್ಟ್ ಫೇವ್ರೆಟ್ ಅಂತ ಗೊತ್ತು. ಅಂಥವ್ರು ಯಾರನ್ನ ಇದ್ರೆ ಕಮೆಂಟ್ ಮಾಡ್ರಲ್ಲ, ನೋಡೋಣ. ಇನ್ನು ದರ್ಶನ್ ಅವರ ಕೆರಿಯರ್ನಲ್ಲಿ ನನಗೆ ಇಷ್ಟ ಆದಂಥ 8ನೇ ಮೂವಿ ಯಾವುದು ಅಂದರೆ ಚಕ್ರವರ್ತಿ. ಈ ಫಿಲಮ್ ಬಂದಿದ್ದು 2017ರಲ್ಲಿ. ಇದರಲ್ಲಿ ದರ್ಶನ್ ಅವರ ಅಪಿರಿಯನ್ಸು, ದರ್ಶನ್ ಯಾವ ಥರ ಗ್ಯಾಂಗ್ಸ್ಟರ್ ಆಗಿ ಚೇಂಜ್ ಆದರು, ಸಿಚುವೇಶನ್ಸು ಅವ್ರನ್ನ ಯಾವ ಥರ ಡಿಮ್ಯಾಂಡ್ ಮಾಡ್ತು. ಅಷ್ಟೇ ಅಲ್ಲ ಗುರು, ಇದರ ಲಾಸ್ಟಲ್ಲಿ ಸಖತ್ತು ಮೆಸೇಜ್ನ ಇಟ್ಟಿದ್ದಾರೆ. ಈ ಫಿಲಮ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು ದರ್ಶನ್ ಅವರ ಕೆರಿಯರ್ನಲ್ಲಿ. ಇನ್ನು ಏಳನೇದಾಗಿ ನೋಡ್ತಾ ಬಂದರೆ ಮೆಜೆಸ್ಟಿಕ್. ಇವರು ಹೀರೋ ಆಗಿ ಆಕ್ಟ್ ಮಾಡಿದಂಥ ಮೊದಲನೇ ಫಿಲಮ್ ಇದು. ಅಷ್ಟೇ ಅಲ್ಲ, ಈ ಫಿಲಮ್ ಇವ್ರಿಗೆ ತುಂಬ ಹೆಸರನ್ನು ಕೂಡ ತಂದುಕೊಡ್ತು. ಅನಾಥ ಆಗಿದ್ದಂಥ ದಾಸ ಯಾವ ಥರ ದೊಡ್ಡ ಗ್ಯಾಂಗ್ಸ್ಟರ್ ಆದ, ಪ್ರೀತಿಯವನ್ನ ಗ್ಯಾಂಗ್ಸ್ಟರಿಂದ ಒಬ್ಬ ಒಳ್ಳೆ ಹ್ಯೂಮನ್ ಆಗಿ ಯಾವ ಥರ ಚೇಂಜ್ ಮಾಡ್ತು, ಮತ್ತು ಅವ್ನು ಚೇಂಜ್ ಆದ ಸೊಸೈಟಿ.